ಹಳೆಯ ವಿದ್ಯುತ್ ಕಂಬಗಳನ್ನು ತೆರವಿಗೆ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಆಗ್ರಹ. ಶಿವಮೊಗ್ಗ ನಗರದ ಸರ್ವಜ್ಞ ವೃತ್ತದಲ್ಲಿ ಇರುವ ಮೆಸ್ಕಾಂ ಕಛೇರಿಯಲ್ಲಿ ಮೇ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರ ಶುಕ್ರವಾರ ಬೆಳಗ್ಗೆ ಮುಖ್ಯ ಶಾಖೆಯ ಮೆಸ್ಕಾಂ ಕಾರ್ಯಪಾಲಕ ಇಂಜಿನಿಯರ್ ಮಾನ್ಯ ರವೀಂದ್ರ ರವರನ್ನು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಒಕ್ಕೂಟದ ಮುಖಂಡರು ಭೇಟಿಮಾಡಿ, ಹಳೆಯ ವಿದ್ಯುತ್ ಕಂಬಗಳನ್ನು ತೆರವಿಗೆ ಆಗ್ರಹಿಸಿದರು. ಶಿವಮೊಗ್ಗ ನಗರದಲ್ಲಿ ಭೂಗತ ವಿದ್ಯುತ್ ಕೇಬಲ್ ಅಳವಡಿಸಿದ ನಂತರ ಹಳೆಯ ವಿದ್ಯುತ್ ಕಂಬಗಳನ್ನು ತೆಗೆದು ಹಾಕದಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟ, ಕೂಡಲೇ ಇವುಗಳನ್ನು ತೆಗೆದು ಹಾಕಬೇಕೆಂದು ಮೆಸ್ಕಾಂ ಶಿವಮೊಗ್ಗ ಇದರ ಸೂಪರಿಂಡೆಂಡೆಂಟ್ ಇಂಜಿನಿಯರ್ ಅವರನ್ನು ಆಗ್ರಹಿಸಿದರು. ಸುಮಾರು ಎಂಬತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿ ಭೂಗತ ಕೇಬಲ್ ಹಾಕಲಾಗಿದೆ. ಇದರಿಂದ ಹಳೆಯ ವಿದ್ಯುತ್ ಕಂಬಗಳು ಉಪಯೋಗವಿಲ್ಲದೆ ಹಾಗಾಗಿವೆ. ಇವೆಲ್ಲ ಸಾರ್ವಜನಿಕರಿಗೆ ಮತ್ತು ವಾಹನ ಸಂಚಾರಕ್ಕೆ ತೊಂದರೆ ಉಂಟುಮಾಡುತ್ತಿವೆ. ಆದ್ದರಿಂದ ಕೂಡಲೇ ಕಿತ್ತು ಅನುಕೂಲ ಕಲ್ಪಿಸಬೇಕೆಂದು ಮನವಿ ಮಾಡಿದರು. ನಾಲ್ಕೈದು ವರ್ಷಗಳಿಂದ ಆಲ್ಕೊಳ ಸರ್ಕಲ್ನಿಂದ ಉಷಾ ನರ್ಸಿಂಗ್ ಹೋಮ್ವರೆಗೆ ಈ ಕಂಬಗಳು ಹಾಗೆ ಉಳಿದಿವೆ. ಈ ಸಂಬಂಧ ಕಳೆದ ಫೆಬ್ರವರಿಯಲ್ಲಿ ಮನವಿ ಮಾಡಲಾಗಿತ್ತು. ಆದರೆ ಇವತ್ತಿಗೂ ಇದು ಕಾರ್ಯರೂಪಕ್ಕೆ ಬಂದಿಲ್ಲ. ಇದರ ನಂತರ ಗಾಂಧಿನಗರ, ರಾಜೇಂದ್ರನಗರ ಮತ್ತು ಜಯನಗರದಂತಹ ಪ್ರದೇಶಗಳಲ್ಲಿ ಅಳವಡಿಸಲಾಗಿದೆ. ಅಲ್ಲಿಯೂ ಸಹ ವಿದ್ಯುತ್ ಕಂಬಗಳನ್ನು ಹಾಗೆಯೇ ಬಿಡಲಾಗಿದೆ. ಒಂದು ವಾರದ ಅವಧಿಯಲ್ಲಿ ಈ ಎಲ್ಲಾ ಹಳೆಯ ವಿದ್ಯುತ್ ಕಂಬಗಳನ್ನು ತೆಗೆಯಬೇಕೆಂದು ಆಗ್ರಹಿಸಿದರು. ಇಲ್ಲವಾದಲ್ಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ದೂರು ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಮನವಿ ಸ್ವೀಕರಿಸಿದ ಮೆಸ್ಕಾಂ ಅಧಿಕಾರಿ ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಮುಖಂಡರಾದ ಕೆ ವಿ ವಸಂತ್ ಕುಮಾರ್, ಡಾ. ಎ. Satish Kumar Shetty, Ashok Kumar, Janamejirao, Iqbal, Ikkeri Ramesh, Raju, Channaveerappa Gamanagatti, Janardhan Pai, Raghupathi H N Venkatesh, Renukeshwar, Nagaraj M, Sitaram, Nagaraj Shettar, Srikanth, Nagendra Shirurkar, Basavaraj, Prakash ಹಾಗೂ ಇತರರು ಉಪಸ್ಥಿತರಿದ್ದರು.
ಇಷ್ಟು ಫೇಲ್ಯೂರ್ ಆಗಬಾರ್ದು ಯಾವ ನಗರದಲ್ಲಿ ಸರ್. ಮತ್ತೆ ಪದೇ ಪದೇ ಈ ಥರ ಕಾಮಗಾರಿ ದುಡ್ಡು ಬರಲ್ಲ ಸರ್.
ವೇರಿಯೇಷನ್ ಆಗುತ್ತೆ ಸರ್, ಬಹಳ ವೇರಿಯೇಷನ್ ಆಗುತ್ತೆ.
ಸರ್, ಇಲ್ಲಿ ಸಮಸ್ಯೆಗಳು ಮೂರು ಸರ್. ಒಂದು ಒಂದು ವರ್ಷದ ತನಕ ಇದನ್ನ ಟ್ರಯಲ್ ಬೇಸಿಸ್ ಅಲ್ಲಿ ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಯು ಜಿ ಕೇಬಲ್ಗಳು ಎಲ್ಲವೂ ಕೂಡ ಸ್ಟೆಬಿಲೈಸ್ ಆಗಬೇಕು. ಒಂದು ಮಳೆಗಾಲದಲ್ಲಿ ಎಲ್ಲೆಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ಅದನ್ನೆಲ್ಲ ನಾವು ಅಟೆಂಡ್ ಮಾಡಿ ಒಂದು ವರ್ಷಗಳ ಕಾಲ ಇದನ್ನು ಇಟ್ಕೊಳ್ತೀವಿ ಅಂತ ನಾವು
ಎಲ್ಲರೂ ಸರ್, ಒಂದು ವರ್ಷ ಸರ್, ನೀವು ಅವತ್ತು ಹೇಳಿ ಸರ್, ಒಂದು ಒಂದು ವರ್ಷ ಟ್ರಯಲ್ ಪಾಸ್ ಆದ್ರೆ.
ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ವತಿಯಿಂದ ಇವತ್ತು ಒಂದು ದೂರನ್ನ ಕಾರ್ಯಪಾಲಕ ಇಂಜಿನಿಯರ್ ಮೆಸ್ಕಾಂ ಇವರಿಗೆ ಕೊಟ್ಟಿದ್ದೇವೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಶಿವಮೊಗ್ಗ ನಗರದಲ್ಲಿ ಕಳೆದ ಐದು ವರ್ಷಗಳಿಂದ ಯು ಜಿ ಕೇಬಲ್ ವರ್ಕ್ ಅನ್ನ ನಿರಂತರವಾಗಿ ಅವ್ರು ಮಾಡ್ತಲೇ ಇದ್ದಾರೆ. ಅದು ಮುಕ್ತಾಯ ಯಾವತ್ತು ಅಂತೇಳಿ ಇವತ್ತು ಅವರಿಗೂ ಕೂಡ ಗೊತ್ತಿಲ್ಲ, ಆ ಪರಿಸ್ಥಿತಿಯಲ್ಲಿದೆ. ಕಳೆದ ಐದು ವರ್ಷಗಳ ಹಿಂದೆ ಈ ಕೆಲಸ ಮಾಡುವಾಗ ಪ್ರೆಸ್ ಮೀಟ್ ಅಲ್ಲಿ ಹಾಗೆ ನಾವು ಅವರನ್ನು ಭೇಟಿಯಾದಂತ ಅನೇಕ ಸಂದರ್ಭಗಳಲ್ಲಿ ಅವ್ರು ಹೇಳಿದ್ರು, ಇನ್ನು ಒಂದು ವರ್ಷದಲ್ಲಿ ಈ ಕಾಮಗಾರಿ ಮುಗಿದ ಒಂದು ವರ್ಷದ ತನಕ ನಾವು ಹಾಲಿ ಎಕ್ಸಿಸ್ಟಿಂಗ್ ಇರ್ತಕ್ಕಂಥ ಪೋಲ್ಗಳನ್ನು ಹಾಗೆ ಉಳಿಸ್ಕೊಳ್ತೇವೆ. ಯು ಜಿ ಕೇಬಲ್ನಲ್ಲಿ ಏನಾದರೂ ದೋಷಗಳು ಕಂಡು ಬಂದಲ್ಲಿ ಆ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಒಂದು ವರ್ಷದ ಒಳಗೆ ಈ ಕೆಲಸವನ್ನು ಸಂಪೂರ್ಣವಾಗಿ ನಾವು ಮುಕ್ತಾಯಗೊಳಿಸಿಕೊಂಡು ದೋಷಗಳನ್ನು ಅಟೆಂಡ್ ಮಾಡಿ ಆನಂತರ ಎಕ್ಸಿಸ್ಟಿಂಗ್ ಇರ್ತಕ್ಕಂಥ ಹಾಲಿ ಇರ್ತಕ್ಕಂಥ ಪೋಲ್ಗಳನ್ನು ತೆಗಿತೇವೆ ಅಂತ ಹೇಳಿ. ಆದ್ರೆ ಶಿವಮೊಗ್ಗದಾದ್ಯಂತ ಈ ಕೆಲಸ ಎಲ್ಲೂ ಕೂಡ ಆಗಿಲ್ಲ. ನಾವೆಲ್ಲರೂ ನೋಡಿದ ಹಾಗೆ ಶಿವಮೊಗ್ಗದ ನೂರು ಅಡಿ ರಸ್ತೆ ಉಷಾ ನರ್ಸಿಂಗ್ ಹೋಮ್ ಇಂದ ಆಲ್ಕೋಳ ಸರ್ಕಲ್ ತನಕ ಹಾಗೇನೆ ಅನೇಕ ಬಡಾವಣೆಗಳಲ್ಲಿ ಇವತ್ತು ಸ್ಟ್ರೀಟ್ ಲೈಟ್ ಪೋಲ್ಸ್ಗಳು ಕೂಡ ಬಂದಿದೆ. ಸ್ಮಾರ್ಟ್ ಸಿಟಿ ಅವರು ಹಾಕಿರ್ತಕ್ಕಂಥ ಪೋಲ್ಸ್ಗಳು, ಅದಕ್ಕೆ ಕೇಬಲ್ ಕನೆಕ್ಷನ್ ಬಂದಿದೆ. ಇವೆಲ್ಲ ಬಂದಿದ್ರು ಕೂಡ ಅದರಲ್ಲಿ ಇವತ್ತಿನವರೆಗೂ ಸ್ಟ್ರೀಟ್ ಲೈಟ್ ಅನ್ನು ಉರಿಸ್ತಾ ಇಲ್ಲ. ಹಳೆ ಎಲೆಕ್ಟ್ರಿಕ್ ಕಂಬಗಳೇ ಅಲ್ಲಿ ಮುಂದುವರೆದಿದೆ. ಇದಕ್ಕೆ ಸರಿಯಾದಂತ ಉತ್ತರ ನಮಗೆ ಇವತ್ತು ಕೂಡ ದೊರಕಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ನಾವು ದೂರನ್ನ ಕೊಟ್ಟ ಮೇಲೆ ಎರಡನೇ ದೂರಿದು, ಎರಡನೇ ದೂರಿಗೆ ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಕಾರ್ಯಪಾಲಕ ಇಂಜಿನಿಯರ್ ಅವರು. ಇನ್ನೊಂದು ವಾರದ ಒಳಗಡೆ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನು ಪಡ್ಕೊಂಡು ನಾನು ಸಮರೋಪಾದಿಯಲ್ಲಿ ಈ ಕೆಲಸವನ್ನು ನಿರ್ವಹಿಸ್ತೇನೆ. ಎಲ್ಲೆಲ್ಲಿ ಕಂಬಗಳನ್ನು ತೆಗಿಲಿಕ್ಕೆ ಅವಕಾಶಗಳಿದೆ ಅಲ್ಲಿ ಕಂಬಗಳನ್ನು ತೆಗೆದು ಆ ಯು ಜಿ ಕೇಬಲ್ನೆಲ್ಲ ಸರ್ವಿಸ್ ಅನ್ನು ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅವರ ಭರವಸೆಯನ್ನ ನಾವಿವತ್ತು ಅದನ್ನು ಒಪ್ಕೊಂಡಿದ್ದೇವೆ. ಒಂದು ವಾರಗಳ ಕಾಲಾವಕಾಶ ಅವರಿಗೆ ಕೊಡ್ತಾ ಇದ್ದೇವೆ. ಈ ಒಂದು ವಾರಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದರಲ್ಲೂ ಮುಖ್ಯವಾಗಿ ನೂರು ಅಡಿ ರಸ್ತೆನಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲ, ಕೇವಲ ಕಂಬವನ್ನು ತೆಗೆದುಹಾಕ್ತಕ್ಕಂಥ ಸಮಸ್ಯೆ ಮಾತ್ರ. ಹಾಗಾಗಿ ಇವತ್ತೇ ಅದರ ಸರ್ವೆ ಮಾಡಿಬಿಟ್ಟು ನಾನು ರಿಪೋರ್ಟ್ ಅನ್ನು ತರಿಸ್ಕೊಂಡು ಈ ದಿಸೆಯಲ್ಲಿ ಕಾರ್ಯಪ್ರವೃತ್ತನಾಗ್ತೇನೆ ಅಂತ ಹೇಳಿ ಕಾರ್ಯಪಾಲಕ ಇಂಜಿನಿಯರ್ ಅವರೇ ಹೇಳಿದ್ದಾರೆ. ಒಂದು ವಾರದ ಕಾಲಾವಕಾಶ, ಒಂದು ವಾರದೊಳಗಡೆ ಈ ಸಮಸ್ಯೆ ಬಗೆಹರಿದೇ ಇದ್ರೆ ನಾವು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಈಗಾಗಲೇ ಅವರಿಗೆ ಕೊಟ್ಟಿದ್ದೇವೆ. ಖಂಡಿತವಾಗ್ಲೂ ಕೂಡ ಶಿವಮೊಗ್ಗದ ಎಲ್ಲ ನಾಗರಿಕರು ಸೇರಿ ನಾವು ಮೆಸ್ಕಾಂಗೆ ಮುತ್ತಿಗೆ ಹಾಕುವಂತಹ ಸಂದರ್ಭ ಬರುತ್ತೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬಿಡಿ. ಇನ್ನು ಒಂದು ವಾರದೊಳಗಡೆ ನಮಗೆ ಇದಕ್ಕೆ ಪರಿಹಾರ ಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ. ಧನ್ಯವಾದಗಳು. ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ಪರವಾಗಿ.